ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಅದು ಜುಲೈ ಇಪ್ಪತ್ತೊಂಬತ್ತು ಎರಡು ಸಾವಿರದ ಹದಿನಾರು. ಉಡುಪಿ ಜಿಲ್ಲೆಯ ಮಣಿಪಾಲ್ ಪೊಲೀಸ್ ಠಾಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಟೇಬಲ್ ಮೇಲೆ ಜ್ಯೋತಿಷ್ಯದ ಚಾರ್ಟ್ ಹರಡಿಕೊಂಡಿದ್ವು. ಅದರ ಮೇಲೆ ಶಂಖ ಮತ್ತು ಕವಡೆ ಹಾಕಿ ಭವಿಷ್ಯ ನೋಡಲಾಗ್ತಿತ್ತು. ಪಂಚೆ ಮತ್ತು ಶಲ್ಯ ಹಾಕೊಂಡಿದ್ದ ಜ್ಯೋತಿಷಿಯೊಬ್ಬ ಪೊಲೀಸ್ ಸ್ಟೇಷನ್ನಲ್ಲಿ ಕೂತ್ಕೊಂಡು ತುಂಬಾ ಯೋಚನೆ ಮಾಡಿ, ಧ್ಯಾನ ಮಾಡಿ ಭವಿಷ್ಯ ಹೇಳ್ತಿದ್ದ. ಹಾಗಾದ್ರೆ ಆ ಜ್ಯೋತಿಷಿಗೆ ಪೊಲೀಸ್ ಸ್ಟೇಷನ್ನಲ್ಲಿ ಏನ್ ಕೆಲಸ ಅಂತ ನೀವು ಯೋಚನೆ ಮಾಡ್ತಾ ಇರಬಹುದು. ಅದನ್ನ ಹೇಳ್ತೀವಿ, ವೇಟ್ ಮಾಡಿ. ಇನ್ಫ್ಯಾಕ್ಟ್ ಪೊಲೀಸರು ಒಂದು ಎನ್ ಆರ್ I ಕೇಸಿನ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ರು. ಒಬ್ಬ ವ್ಯಕ್ತಿಯನ್ನ ಹುಡುಕ್ತಾ ಇದ್ರು. ಅದಕ್ಕಾಗಿ ಜ್ಯೋತಿಷ್ಯದ ಮೊರೆ ಹೋಗಿದ್ರು. ಆ ವ್ಯಕ್ತಿ ಬದುಕಿದ್ದಾನಾ ಅಥವಾ ಸತ್ತೋಗಿದ್ದಾನಾ ಅಂತ ಕೇಳ್ತಾ ಇದ್ರು. ಆದ್ರೆ ಪೊಲೀಸರು ಯಾರನ್ನ ಪೊಲೀಸ್ ಸ್ಟೇಷನ್ನಲ್ಲಿ ಕೂರಿಸ್ಕೊಂಡು ಮಿಸ್ಸಿಂಗ್ ವ್ಯಕ್ತಿಯ ಬಗ್ಗೆ ತಿಳ್ಕೊಳ್ಳೋಕೆ ಟ್ರೈ ಮಾಡ್ತಿದ್ರೋ ಅವನೇ ಈ ಪ್ರಕರಣದ ಮೇನ್ ಆರೋಪಿಯಾಗಿದ್ದ. ನೀವು ಮಂಗಳೂರವರಾಗಿದ್ರೆ ಈ ಕೇಸ್ ಬಗ್ಗೆ ನೀವು ಕೇಳಿರಬಹುದು, ಗೊತ್ತಿರಲೂಬಹುದು. ಈ ಪ್ರಕರಣದಲ್ಲಿ ಇನ್ನೊಂದು ಮಾತು ಹೇಳಲಾಗುತ್ತೆ. ಅದೇನಂದ್ರೆ ಬ್ಲ್ಯಾಕ್ ಮ್ಯಾಜಿಕ್ನ ಪ್ರಕ್ರಿಯೆ ಕಂಪ್ಲೀಟ್ ಮಾಡೋಕೆ ಅಂತಾನೆ ಈ ಕೊಲೆ ಮಾಡಲಾಯಿತು ಅಂತ. ಹಾಗಾದ್ರೆ ಯಾವುದು ಈ ಪ್ರಕರಣ, ಆ ವ್ಯಕ್ತಿ ಯಾರು, ಆರೋಪಿಗಳು ಹೇಗೆ ಸಿಕ್ಕಿಬಿದ್ರು ಅನ್ನೋದು ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಐವತ್ತು ವರ್ಷದ bhaskar shetty ಬಹಳ ದೊಡ್ಡ ಬಿಸ್ನೆಸ್ ಮ್ಯಾನ್. ಉಡುಪಿಯಲ್ಲಿ ದುರ್ಗಾ ಇಂಟರ್ನ್ಯಾಷನಲ್ ಹೆಸರಿನ ಹಲವಾರು ಹೋಟೆಲ್ಗಳಿವೆ. ಅವರ ಹೆಸರಲ್ಲಿ ತುಂಬಾ ಪ್ರಾಪರ್ಟಿ ಇದೆ. ಬರೀ ಇಷ್ಟೇ ಅಲ್ಲ, ಸೌದಿ ಅರೇಬಿಯಾದಲ್ಲೂ bhaskar shetty ಅವರದ್ದು ಏಳು ಸೂಪರ್ ಮಾರ್ಕೆಟ್ಗಳಿವೆ ಅಂತೆ. bhaskar shetty ಕೆಲಸಕ್ಕೋಸ್ಕರ ಹೆಚ್ಚಾಗಿ ಸೌದಿಯಲ್ಲೇ ಇರ್ತಾ ಇದ್ರು. bhaskar shetty ಅವರದ್ದು ಪುಟ್ಟ ಸಂಸಾರ, ಪತ್ನಿ rajeshwari shetty ಮತ್ತು ಮಗ ನವನೀತ್. ಇಷ್ಟೆಲ್ಲ ಪ್ರಾಪರ್ಟಿ ಇದೆ ಅಂದಮೇಲೆ bhaskar shetty ಬಹಳ ದೊಡ್ಡ ಕುಳ ಅನ್ನೋದು ಗೊತ್ತಾಗುತ್ತೆ. ಇವರಿಗೆ ದುಡ್ಡಿಗೇನು ಕೊರತೆ ಇರಲಿಲ್ಲ. ಎಷ್ಟೇ ದುಡ್ಡಿದ್ರೂ ಆಸ್ತಿ ಇದ್ರೂ ಅದರಲ್ಲೂ ಏನಾದರೂ ಒಂದು ಕೊರತೆ ಇದ್ದೇ ಇರುತ್ತೆ ಅಂತಾರಲ್ಲ, ಹಾಗೆ ಸಿಕ್ಕಾಪಟ್ಟೆ ದುಡ್ಡು ಆಸ್ತಿ ಪಾಸ್ತಿ ಇದ್ರೂ bhaskar shetty ಅವರಿಗೆ ಒಂದು ವಿಷಯ ತುಂಬ ಕೊರಿತಾ ಇತ್ತು. ಅದೇನಂದ್ರೆ ಅವರ ಮುದ್ದಿನ ಮಗ ನವನೀತ್ನ ಆರೋಗ್ಯ ಸರಿ ಇರಲಿಲ್ಲ. ಹುಟ್ಟಿದಾಗಿಂದಾನೂ ಹೆಲ್ತ್ ಪ್ರಾಬ್ಲಮ್ ಇತ್ತು. ಹೀಗಾಗಿ bhaskar shetty ಮತ್ತು ರಾಜೇಶ್ವರಿ ಮಗನನ್ನ ಎಲ್ಲ ಡಾಕ್ಟರ್ ಹತ್ರ ತೋರಿಸಿದ್ರು. ಆದರೆ ಹೆಲ್ತ್ ಮಾತ್ರ ಸರಿಯಾಗಲಿಲ್ಲ, ಏನೂ ಇಂಪ್ರೂವ್ಮೆಂಟೇ ಇರಲಿಲ್ಲ. ಇದರಿಂದ bhaskar shetty ತುಂಬ ನೊಂದಿದ್ರು. bhaskar shetty ಹೆಂಡತಿ ರಾಜೇಶ್ವರಿ ದೇವರನ್ನ ತುಂಬ ನಂಬ್ತಾ ಇದ್ರು. ಪೂಜೆ ಪುನಸ್ಕಾರ ಮಾಡೋದು, ಹವನ ಮಾಡಿಸೋದು ಅಂದರೆ ಅವರಿಗೆ ತುಂಬ ಇಷ್ಟ. ಜೊತೆಗೆ ಜ್ಯೋತಿಷ್ಯವನ್ನಂತೂ ಅವರು ಸ್ವಲ್ಪ ಜಾಸ್ತಿನೇ ನಂಬ್ತಾ ಇದ್ರು. ಹೀಗಾಗಿ ತನ್ನ ಮಗ ನವನೀತ್ಗೋಸ್ಕರ ಅವನ ಆರೋಗ್ಯ ಚೆನ್ನಾಗಾಗ್ಲಿ ಅಂತ ಮನೆಯಲ್ಲಿ, ದೇವಸ್ಥಾನಗಳಲ್ಲಿ ಯಾವಾಗಲೂ ಪೂಜೆ ಅರ್ಚನೆ ಮಾಡಿಸ್ತಾನೆ ಇರ್ತಿದ್ರು. ಆದರೂ ಮಗನ ಆರೋಗ್ಯದಲ್ಲಿ ಸ್ವಲ್ಪವೂ ಸುಧಾರಣೆಯಾಗಿರಲಿಲ್ಲ. ಹೀಗಿರುವಾಗ ರಾಜೇಶ್ವರಿಗೆ ಒಂದಿನ ಯಾರೋ ಒಬ್ಬ ಜ್ಯೋತಿಷಿ ಬಗ್ಗೆ ಹೇಳಿದ್ರು. ಅವನೇ ನಿರಂಜನ್ ಭಟ್. ವಯಸ್ಸು ಕೇವಲ ಇಪ್ಪತ್ತೈದು. ನೋಡೋಕು ಸ್ಫುರದ್ರೂಪಿಯಾಗಿದ್ದ ಈ ಜ್ಯೋತಿಷಿ ನಿರಂಜನ್ ಭಟ್ ಜನರ ಜಾತಕವನ್ನ ನೋಡಿ ಅವರಿಗೆ ಸಮಾಧಾನ ಹೇಳ್ತಿದ್ದ. ಹಾಗೆ ಏನೇ ಸಮಸ್ಯೆ ಇದ್ರೂ ಅದಕ್ಕೆ ಪರಿಹಾರವನ್ನೂ ಕೊಡ್ತಿದ್ದ. ಇಷ್ಟು ಮಾತ್ರವಲ್ಲ, ಜನರ ಮನೆಗಳಿಗೆ ಹೋಗಿ ಪೂಜೆ ಮಾಡೋದು, ಹವನ ಮಾಡೋದು ಎಲ್ಲ ಮಾಡ್ತಿದ್ದ.
ಹೀಗಿರುವಾಗ ಈ ಜ್ಯೋತಿಷಿ ನಿರಂಜನ್ ಭಟ್ ಮೇಲೆ ರಾಜೇಶ್ವರಿಗೆ ಯಾಕೋ ತುಂಬಾ ನಂಬಿಕೆ ಬಂದ್ಬಿಡ್ತು. ಅಲ್ಲಿಗೆ ಜ್ಯೋತಿಷಿ ನಿರಂಜನ್ ರಾಜೇಶ್ವರಿಯ ಸಂಸಾರದಲ್ಲಿ ಕಾಲಿಟ್ಟಿದ್ದ. ಈ ರಾಜೇಶ್ವರಿಗೆ ತನ್ನ ಮಗ ನವನೀತ್ ಶೆಟ್ಟಿಯನ್ನ ಈತ ಸರಿ ಮಾಡಿಬಿಡ್ತಾನೆ ಅನ್ನೋ ಫುಲ್ ಕಾನ್ಫಿಡೆನ್ಸ್ ಬಂದ್ಬಿಡ್ತು. ಮೊದಲೇ ಹೇಳಿದ ಹಾಗೆ ರಾಜೇಶ್ವರಿ ದೇವರು ಜ್ಯೋತಿಷ್ಯವನ್ನ ತುಂಬಾ ನಂಬ್ತಾ ಇದ್ರು. ಹೀಗಾಗಿ ನಿರಂಜನ್ ಭಟ್ನನ್ನ ತುಂಬಾ ನಂಬಿಬಿಟ್ರು. ಆದ್ರೆ bhaskar shetty ಮಾತ್ರ ಇದೆಲ್ಲದಕ್ಕೂ ವಿರುದ್ಧ. ಮೊದಲೇ ಬಿಗ್ ಬಿಸ್ನೆಸ್ ಮ್ಯಾನ್, ಹಾಗಾಗಿ ದೇವರು ಜ್ಯೋತಿಷ್ಯನ್ನ ನಂಬ್ತಾ ಇದ್ರು. ಆದ್ರೆ ಎಲ್ಲದಕ್ಕೂ ಲಿಮಿಟ್ ಇರ್ಬೇಕಂತಾರಲ್ಲ, ಹಾಗೆ ಎಷ್ಟು ಬೇಕೋ ಅಷ್ಟೇ ನಂಬಿಕೆ ಇಟ್ಟಿದ್ರು. ಅವ್ರಿಗೇನಿದ್ರು ತಮ್ಮ ಕೆಲಸದ ಮೇಲೆ, ಪರಿಶ್ರಮದ ಮೇಲೆ ಹೆಚ್ಚು ನಂಬಿಕೆ ಇತ್ತು. ಆದ್ರೆ ತಮ್ಮ ಮುದ್ದಿನ ಮಗ ನವನೀತ್ನನ್ನ ಈ ಜ್ಯೋತಿಷಿ ಸರಿ ಮಾಡ್ತಾನೆ ಅಂತ ಭಾಸ್ಕರ್ ಪತ್ನಿ ರಾಜೇಶ್ವರಿ ಅದ್ಹೇಗೋ ಕನ್ವಿನ್ಸ್ ಮಾಡಿಬಿಟ್ಟಿದ್ರು. ಇನ್ನು ವಿಧಿ ಇಲ್ಲದೆ ಹೆಂಡತಿ ಮಾತನ್ನ bhaskar shetty ನಂಬಲೇಬೇಕಾಯ್ತು. ನಿಧಾನವಾಗಿ ರಾಜೇಶ್ವರಿ ತನ್ನ ಮಗ ನವನೀತ್ನನ್ನ ಜ್ಯೋತಿಷಿ ಹತ್ರ ಕರ್ಕೊಂಡು ಹೋಗೋಕೆ ಸ್ಟಾರ್ಟ್ ಮಾಡಿದ್ರು. ನಿರಂಜನ್ ನವನೀತ್ಗೋಸ್ಕರ ಅವನ ಹೆಸರಲ್ಲಿ ಬೇರೆ ಬೇರೆ ಪೂಜೆಗಳನ್ನ, ಹವನಗಳನ್ನ ಮಾಡಿಸ್ತಾ ಇದ್ದ. ನಮ್ಮಲ್ಲಿ ಇವತ್ತಿಗೂ ಜನ ಈ ಭವಿಷ್ಯವಾಣಿ, ಜ್ಯೋತಿಷ್ಯನ ತುಂಬಾ ನಂಬ್ತಾರೆ. ನಂಬಿಕೆ ಖಂಡಿತ ಒಳ್ಳೇದೇ, ಆದ್ರೆ ಅದು ಮೂಢನಂಬಿಕೆಯಾಗಬಾರ್ದು ಅಷ್ಟೇ. ನಮ್ಮ ವಿಡಿಯೋ ನೋಡ್ತಿರೋರು ಯಾರೆಲ್ಲ ಇದನ್ನ ನಂಬ್ತೀರಾ, ನಿಮಗೆ ಇದರಿಂದ ಏನೆಲ್ಲ ಪರಿಹಾರ ಸಿಕ್ಕಿದೆ, ಒಳ್ಳೇದಾಗಿದೆ ಅಂತ ನಮಗೆ ಕಾಮೆಂಟ್ ಮಾಡಿ ತಿಳಿಸಿ ಆಯ್ತಾ. ಇನ್ನು ಈ ಪೂಜೆಯ ನಂತರ ರಾಜೇಶ್ವರಿ ಮತ್ತು ನಿರಂಜನ್ ಭೇಟಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ತುಂಬಾ ಕಡಿಮೆ ಟೈಮಲ್ಲಿ ಇಬ್ಬರ ಮಧ್ಯೆ ತುಂಬಾ ಒಳ್ಳೆ ಫ್ರೆಂಡ್ಶಿಪ್ ಬೆಳೆದಿತ್ತು. ಮಗನಿಗೋಸ್ಕರ ರಾಜೇಶ್ವರಿ ಸ್ವಲ್ಪ ಜಾಸ್ತಿನೇ ಮೀಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ಲು ಎನ್ನಲಾಗಿದೆ. ಹೀಗಾಗಿ ಕ್ರಮೇಣ ಇಬ್ಬರ ಫ್ರೆಂಡ್ಶಿಪ್ ಲವ್ ಅಲ್ಲಿ, ಪ್ರೀತಿಯಲ್ಲಿ ಕನ್ವರ್ಟ್ ಆಯಿತು ಅಂತಾರೆ. ಹೀಗಾಗಿ ಹೋಗ್ತಾ ಹೋಗ್ತಾ ಮಗನಿಗೋಸ್ಕರ ಅಲ್ಲದೆ ತನ್ಗೋಸ್ಕರನೂ ರಾಜೇಶ್ವರಿ ನಿರಂಜನ್ನನ್ನ ಭೇಟಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ಲು ಅಂತ ಪೊಲೀಸ್ ತನಿಖೆಯಿಂದ ಗೊತ್ತಾಗಿದೆ. ಇವರಿಬ್ಬರು ಮನೆಯಲ್ಲಿ ಮತ್ತು ಹೊರಗಡೆ ಕೂಡ ಭೇಟಿ ಮಾಡ್ತಾ ಇದ್ರು ಹಾಗೂ ದೇವಸ್ಥಾನಕ್ಕೂ ಜೊತೆಯಲ್ಲೇ ಹೋಗ್ತಾ ಇದ್ರು. ಮೊದಲೇ ಹೇಳಿದ ಹಾಗೆ ರಾಜೇಶ್ವರಿ ದೇವರನ್ನ ತುಂಬಾ ನಂಬ್ತಾ ಇದ್ರು. ಈ ನಿರಂಜನ್ ಜೊತೆ ಸೇರಿ ಯಾವೆಲ್ಲ ದೇವಸ್ಥಾನ ನೋಡಿಲ್ವೋ ಅದೆಲ್ಲವನ್ನ ನೋಡೋದಕ್ಕೆ ಹೋಗ್ತಿದ್ರಂತೆ. ಆದ್ರೆ ಮಗ ನವನೀತ್ಗೆ ಅಮ್ಮ ಮತ್ತು ಜ್ಯೋತಿಷಿಯ ಅಫೇರ್ ಬಗ್ಗೆ ಏನೂ ಗೊತ್ತಿರಲಿಲ್ಲ. bhaskar shetty ಕೂಡ ತನ್ನ ಬಿಸ್ನೆಸ್ಗೋಸ್ಕರ ಮೈಲಿಗಟ್ಟಲೆ ದೂರ ಇರ್ತಾ ಇದ್ರು. ಹೆಂಡತಿ ಮಗನಿಗೆ ಏನೂ ತೊಂದರೆ ಆಗಬಾರ್ದು ಅಂತ ಕಷ್ಟಪಟ್ಟು ಸಂಪಾದನೆ ಮಾಡಿ ಹಣ ಕಳಿಸ್ತಾ ಇದ್ರು. ಅದಕ್ಕೆ ರಾಜೇಶ್ವರಿಗೆ ದುಡ್ಡಿಗೇನೂ ಕಡಿಮೆ ಇರಲಿಲ್ಲ. ಗಂಡ ಕಷ್ಟಪಟ್ಟು ದುಡಿದು ಹಣ ಕಳಿಸ್ತಿದ್ರೆ ಇವಳು ಆ ದುಡ್ಡನ್ನೆಲ್ಲ ತನ್ನ ಗೆಳೆಯ ನಿರಂಜನ್ ಮೇಲೆ ಬಿಂದಾಸಾಗಿ ಖರ್ಚು ಮಾಡ್ತಾ ಲೈಫ್ ಫುಲ್ ಎಂಜಾಯ್ ಮಾಡ್ತಾ ಇದ್ಲಂತೆ. ನಿರಂಜನ್ಗೆ ಬ್ರ್ಯಾಂಡೆಡ್ ಬಟ್ಟೆ ಕೊಡ್ಸೋದೇನು, ಎಕ್ಸ್ಪೆನ್ಸಿವ್ ವಾಚ್ ಕೊಡ್ಸೋದೇನು, ಅಬ್ಬಬ್ಬಾ ಇಷ್ಟು ಮಾತ್ರವಲ್ಲ, ಪೊಲೀಸರ ತನಿಖಾ ರಿಪೋರ್ಟ್ ಪ್ರಕಾರ ಒಂದು ಐಷಾರಾಮಿ ಮನೆ ಮತ್ತು ಕಾರ್ ಕೂಡ ಗಿಫ್ಟ್ ಕೊಟ್ಟಿದ್ಲು ಎನ್ನಲಾಗಿದೆ. ಆದರೆ ಇದ್ಯಾವುದರ ಅರಿವಿಲ್ಲದ bhaskar shetty ಮಾತ್ರ ಹೆಂಡತಿ ಮಗನಿಗೋಸ್ಕರ ದೂರ ದೂರಲ್ಲಿ ಕತ್ತೆ ಥರ ದುಡಿತಾ ಇದ್ರು. ಆದ್ರೆ ಅದೊಮ್ಮೆ ಇಂಡಿಯಾಗೆ ಬಂದಾಗ ಅವರಿಗೆ ಯಾಕೋ ತನ್ನ ಹೆಂಡತಿಯ ಬಿಹೇವಿಯರ್ನಲ್ಲಿ ಸ್ವಲ್ಪ ಚೇಂಜಸ್ ಕಂಡಿದೆ. ಯಾಕೋ ಅನುಮಾನ ಕಾಡೋಕೆ ಸ್ಟಾರ್ಟ್ ಆಗಿತ್ತು. ಏನೋ ಗಡ್ಬಡ ಆಗ್ತಿದೆ ಅಂತ ಅನ್ಸೋಕೆ ಸ್ಟಾರ್ಟ್ ಆಗಿತ್ತು. ಅದಕ್ಕೆ ನಿರಂಜನ್ ಜೊತೆ ಅಫೇರ್ ಇರೋ ಬಗ್ಗೆ ತನ್ನ ಡೌಟ್ ಕ್ಲಿಯರ್ ಮಾಡ್ಕೊಳ್ಳೋಕೆ bhaskar shetty ಟ್ರೈ ಕೂಡ ಮಾಡ್ತಾರೆ. ಆದರೆ ಆಗ rajeshwari shetty ತುಂಬಾ ವಾದ ಮಾಡಿ ಗಲಾಟೆ ಮಾಡಿದ್ಲಂತೆ. ಹೆಂಡತಿ ಮಾತನ್ನ ಮತ್ತೆ ನಂಬಿದ ಶೆಟ್ಟಿ ಮತ್ತೆ ಸೌದಿಗೆ ರಿಟರ್ನ್ ಹೋಗ್ಬಿಡ್ತಾರೆ. ಆದರೆ ಸೌದಿಯಲ್ಲಿದ್ರೂ ಶೆಟ್ಟಿಗೆ ಮಾತ್ರ ಹೆಂಡತಿಯ ಬಗ್ಗೆ ಅನುಮಾನ ಕಾಡ್ತಲೇ ಇತ್ತು. ಹಾಗಾಗಿ ಮತ್ತೊಮ್ಮೆ ಇಂಡಿಯಾಗೆ ಬಂದು ಒಂದು ಪ್ಲಾನ್ ಮಾಡ್ತಾರೆ. ಒಬ್ಬ ನಂಬಿಕಸ್ಥ ಸ್ನೇಹಿತನ ಹತ್ರ ತನ್ನ ಅನುಮಾನದ ಬಗ್ಗೆ ಹೇಳ್ಕೊಂಡ್ರು. ಅವನಿಗೆ ತನ್ನ ಹೆಂಡತಿ ಎಲ್ಲೆಲ್ಲಿ ಹೋಗ್ತಾಳೆ, ಯಾರನ್ನೆಲ್ಲ ಮೀಟ್ ಮಾಡ್ತಾಳೆ, ಇವಳನ್ನ ಫಾಲೋ ಮಾಡಿ ಫೋಟೋಸ್ ತಗೊಂಡು ನನಗೆ ಕಳಿಸ್ಬೇಕು ಅಂತ ಹೇಳಿ ಮತ್ತೆ ಫಾರಿನ್ಗೆ ಹೋಗ್ಬಿಡ್ತಾರೆ. ನನ್ನ ಗಂಡ ನನ್ನ ಹಿಂದೆ ಯಾರನ್ನೋ ಬಿಟ್ಟಿದ್ದಾನೆ ಅಂತ ರಾಜೇಶ್ವರಿಗೆ ಅನುಮಾನನೇ ಬಂದಿರಲಿಲ್ಲ. ಗಂಡ ಹೋದ್ಮೇಲೆ ರಾಜೇಶ್ವರಿ, ನವನೀತ್ ಮತ್ತು ನಿರಂಜನ್ ಮೂರೂ ಜನ ದೇವಸ್ಥಾನಕ್ಕೆ ಹೊರಡ್ತಾರೆ. ಪೂಜೆ ಮಾಡಿಸಿ ನಂತರ ಅಲ್ಲಿಂದ ನೇರವಾಗಿ ಮುಂಬೈನ ಕಾಲ್ಬಾದೇವಿ ದೇವಸ್ಥಾನಕ್ಕೆ ಬರ್ತಾರೆ. ಮುಂಬೈಗೆ ಬಂದ ನಂತರ ರಾಜೇಶ್ವರಿ ತನ್ನ ಮಗನನ್ನ ಮುಂಬೈನಲ್ಲಿರುವ ತನ್ನ ರಿಲೇಟಿವ್ ಒಬ್ಬರ ಮನೆಯಲ್ಲಿ ಬಿಟ್ಟು ನಿರಂಜನ್ ಜೊತೆ ಒಂದು ಹೋಟೆಲ್ನಲ್ಲಿ ಉಳ್ಕೋತಾಳೆ. ತುಂಬಾ ದಿನ ಅದೇ ಹೋಟೆಲ್ನಲ್ಲಿ ಇಬ್ಬರೂ ಇರ್ತಾರೆ. ಆದರೆ bhaskar shetty ಹೈಯರ್ ಮಾಡಿದ್ದ ಆ ವ್ಯಕ್ತಿ ಮುಂಬೈ ತನಕ ಫಾಲೋ ಮಾಡಿ ಅವರಿಬ್ಬರ ಖಾಸಗಿ ಫೋಟೋಗಳನ್ನು ತೆಗೆದು ಭಾಸ್ಕರ್ಗೆ ಕಳಿಸ್ತಾನೆ. ಇದನ್ನು ನೋಡಿದ ತಕ್ಷಣ ಭಾಸ್ಕರ್ಗೆ ತಾನು ಅನುಮಾನ ಪಟ್ಟಿದ್ದು ನಿಜ ಅನ್ನೋದು ಕನ್ಫರ್ಮ್ ಆಗಿತ್ತು. ಈ ಎಲ್ಲ ಫೋಟೋಸ್ ನೋಡಿದ ಮೇಲೆ ಭಾಸ್ಕರ್ ಶೆಟ್ಟಿಗೆ ಒಂದು ಮಾತಂತೂ ಅರ್ಥವಾಗಿ ಹೋಗಿತ್ತು. ಹೆಂಡತಿ ನನಗೆ ಚೀಟ್ ಮಾಡ್ತಾ ಇದ್ದಾಳೆ, ಹೆಂಡತಿ ಮತ್ತೆ ಮಗ ಇಬ್ಬರು ಬರೀ ದುಡ್ಡುಗೋಸ್ಕರ ಮಾತ್ರ ತನ್ನ ಜೊತೆ ಇರೋದು ಅಂತ ಗೊತ್ತಾಗ್ಬಿಟ್ಟಿತ್ತು. ಮಗ ನವನೀತ್ ತಂದೆ ದುಡ್ಡಿಂದ ಲ್ಯಾವಿಶ್ ಲೈಫ್ ಲೀಡ್ ಮಾಡ್ತಾ ಇದ್ದ. ಹೆಂಡತಿ ಮತ್ತು ಮಗನಿಗೆ bhaskar shetty ಒಂದು ಎ ಟಿ ಎಂ ಆಗಿದ್ದ ಅಷ್ಟೆ. ಫೋಟೋಸ್ ನೋಡಿ ಕುದೀತಾ ಇದ್ದ bhaskar shetty ಎಲ್ಲಕ್ಕಿಂತ ಮೊದಲು ತನ್ನ will change ಮಾಡೋಕೆ ಪ್ಲಾನ್ ಮಾಡ್ತಾರೆ, ಯೋಚನೆ ಮಾಡ್ತಾರೆ. ತನ್ನ ಎಲ್ಲ ಪ್ರಾಪರ್ಟಿಯನ್ನ ತಾಯಿ ಗುಲಾಬಿ ಶೆಟ್ಟಿ, ಸಹೋದರರು ಮತ್ತು ಅಕ್ಕ ತಂಗಿಯರಿಗೆ ಡಿವೈಡ್ ಮಾಡಿಬಿಟ್ಟು ಹೊಸ ವಿಲ್ ಮಾಡೋ ಪ್ಲಾನ್ ಮಾಡ್ತಾರೆ. ಹೀಗಾಗಿ ಮೇ ಹದಿನಾರು ಎರಡು ಸಾವಿರದ ಹದಿನಾರಕ್ಕೆ bhaskar shetty ಸೌದಿ ಅರೇಬಿಯಾದಿಂದ ಸೀದಾ ತಮ್ಮ ಮನೆಗೆ ಬರ್ತಾರೆ. ಬಂದು ಹೆಂಡತಿಗೆ ಸಮಾಧಾನದಿಂದಾನೇ ಕೇಳ್ತಾರೆ, ಜ್ಯೋತಿಷಿ ನಿರಂಜನ್ ಭಟ್ ಜೊತೆ ನಿನ್ನದು ಏನ್ ನಡೀತಾ ಇದೆ ಅಂತ. ಆದ್ರೆ ರಾಜೇಶ್ವರಿ ಎಂದಿನಂತೆ ವಾದ ಮಾಡ್ತಾಳೆ. ಆಗ bhaskar shetty ತನ್ನ ಹತ್ರ ಇದ್ದ ಫೋಟೋಗಳನ್ನ ತೋರಿಸ್ತಾರೆ. ಆದ್ರೆ ಈ ರಾಜೇಶ್ವರಿ ಎಷ್ಟು ಚಾಲಾಕಿ ಅಂದ್ರೆ, ಆ ಫೋಟೋಸ್ನ ನೋಡಿ ನನಗೆ ಬೆನ್ನಲ್ಲಿ ಏನೋ ಅಲರ್ಜಿ ಆಗಿತ್ತು, ಆ ಅಲರ್ಜಿಯನ್ನ ನಾನು ನಿರಂಜನ್ಗೆ ತೋರಿಸಿದ್ದೆ, ಅವನೇನಾದ್ರೂ ಪೂಜೆ ಮಾಡಿ ಕಡಿಮೆ ಮಾಡ್ತಾನೇನೋ ಅಂತ ತೋರಿಸಿದ್ದೆ ಅಷ್ಟೇ ಅಂತ ಹೇಳಿ ಅತ್ತು ಕರೆದು ಡ್ರಾಮಾ ಮಾಡಿದ್ಲಂತೆ. ಆದ್ರೆ ಅವಳ ಮಾತು ನಂಬೋಕೆ ಭಾಸ್ಕರ್ ರೆಡಿ ಇರಲಿಲ್ಲ. ಮೊದಲೇ ಕೋಪಗೊಂಡಿದ್ದ bhaskar shetty ರಾಜೇಶ್ವರಿಗೆ ಡಿವೋರ್ಸ್ ಕೊಟ್ಟು ಆರಾಮಾಗಿರೋಣ ಅಂತ ಡಿಸೈಡ್ ಮಾಡಿ ಆಗಿತ್ತು. ಅಲ್ಲದೆ ಆದಷ್ಟು ಬೇಗ ತನ್ನ ಪ್ರಾಪರ್ಟಿ will change ಮಾಡೋ ಮನಸ್ಸು ಮಾಡಿದ್ರು. ಆದರೆ ಯಾವಾಗ bhaskar shetty ಹೊಸ ವಿಲ್ ಮಾಡ್ತಾ ಇದ್ದಾರೆ, ನನಗೂ ಮಗನಿಗೂ ಬಿಡಿಗಾಸು ಸಿಗಲ್ಲ ಅನ್ನೋದು ಹೆಂಡತಿಗೆ ಗೊತ್ತಾಯ್ತೋ, ಅಮ್ಮ ಮಗ ಸೇರ್ಕೊಂಡು ಏನಾದರೂ ಒಂದು ಪ್ಲಾನ್ ಮಾಡಲೇಬೇಕು ಅಂತ ಡಿಸೈಡ್ ಮಾಡ್ತಾರೆ. ಈ ವಿಷಯವನ್ನ ರಾಜೇಶ್ವರಿ ತನ್ನ ಗೆಳೆಯ ನಿರಂಜನ್ಗೂ ಹೇಳ್ತಾಳೆ. ಆಗ ಮೂರೂ ಜನ ಸೇರ್ಕೊಂಡು ಭಾಸ್ಕರ್ ಶೆಟ್ಟಿಯನ್ನ ಕೊಲೆ ಮಾಡೋದಕ್ಕೆ ಸ್ಕೆಚ್ ಹಾಕ್ತಾರೆ. ಪಿಸ್ತೂಲ್, ಸೈನೈಡ್, ಮರ್ಕ್ಯೂರಿ, ಪಾಯ್ಸನ್ ಅಥವಾ ನೀರಿನಲ್ಲಿ ಮುಳುಗಿಸಿ ಸಾಯಿಸೋದಾ ಅಂತ ಮಾತಾಡ್ಕೋತಾರೆ. ಅವತ್ತು ಇಪ್ಪತ್ತೆಂಟು ಜುಲೈ ಎರಡು ಸಾವಿರದ ಹದಿನಾರು ಮಧ್ಯಾಹ್ನ ಮೂರು ಗಂಟೆಗೆ bhaskar shetty ತಮ್ಮ ದುರ್ಗಾ ಇಂಟರ್ನ್ಯಾಷನಲ್ ಹೋಟೆಲ್ನಿಂದ ಮನೆಗೆ ಬಂದಿದ್ರು. ಹೋಟೆಲ್ನಲ್ಲಿ ಕೆಲಸ ಮಾಡಿ ಸುಸ್ತಾಗಿದ್ದಿದ್ರಿಂದ ಸೀದಾ ಸ್ನಾನಕ್ಕೆ ಹೋಗ್ಬಿಟ್ಟಿದ್ರು. ಸ್ನಾನ ಮಾಡಿ ಹೊರಗಡೆ ಬಂದ ಅವರ ಕಣ್ಣಿಗೆ ಯಾರೋ ಸ್ಪ್ರೇ ಮಾಡಿದ್ರು. ಇದರಿಂದಾಗಿ bhaskar shetty ಕಣ್ಣುಗಳು ಫುಲ್ ಉರಿಯೋಕೆ ಸ್ಟಾರ್ಟ್ ಆಗಿತ್ತು. ಕಣ್ಣು ಉಚ್ಕೊಳ್ತಿರುವಾಗಲೇ ಹಿಂದೆಯಿಂದ ಯಾರೋ ರಾಡ್ನಿಂದ ತಲೆಗೆ ಜೋರಾಗಿ ಹೊಡೆದ್ಬಿಟ್ರು. ತಲೆಗೆ ಏಟು ಬಿದ್ದ ತಕ್ಷಣ ಭಾಸ್ಕರ್ ಕೆಳಗಡೆ ಬಿದ್ದು ಹೋದ್ರು. ಕೆಳಗಡೆ ಬಿದ್ದ ಮೇಲೆ ಕಣ್ಣು ಸ್ವಲ್ಪ ಓಪನ್ ಮಾಡಿ ನೋಡಿದ್ರೆ ಅವರ ಮುಂದೆ ಇದ್ದದ್ದು ಅವರ ಹೆಂಡತಿ ರಾಜೇಶ್ವರಿ, ಮಗ ನವನೀತ್ ಮತ್ತು ಇದೇ ಜ್ಯೋತಿಷಿ ನಿರಂಜನ್. ಹೇಗಾಗಿರ್ಬೇಕು ಭಾಸ್ಕರ್ಗೆ? ಮಗನ ಕೈಯಲ್ಲಿ ಪೆಪ್ಪರ್ ಸ್ಪ್ರೇ ಇತ್ತು, ಹೆಂಡತಿ ಕೈಯಲ್ಲಿ ರಾಡ್ ಇತ್ತು. ಇಷ್ಟಕ್ಕೆ ಸುಮ್ಮನಾಗದ ಈ ಪಾಪಿಗಳು ಮೂರೂ ಜನ ಸೇರ್ಕೊಂಡು ಭಾಸ್ಕರ್ರ ಕೈ ಕಾಲುಗಳನ್ನ ಗಟ್ಟಿಯಾಗಿ ಕಟ್ಟಿ ಎತ್ಕೊಂಡು ಹೋಗಿ ಮನೆಯ ಬಾತ್ರೂಮ್ ಟಬ್ನಲ್ಲಿ ಹಾಕಿ ಮುಳುಗಿಸ್ಬಿಟ್ರು. ಟಬ್ನಲ್ಲಿ ಹಾಕಿದಾಗ ಭಾಸ್ಕರ್ ಪ್ರಾಣ ಹೋಗಿರಲಿಲ್ಲ, ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ರು. ನಂತರ ಈ ಪಾಪಿಗಳು ಅವರ ತಲೆಯನ್ನ ಮೇಲಕ್ಕೆತ್ತಿ ಬಾಯಲ್ಲಿ ವಿಷವನ್ನೂ ಹಾಕಿದ್ರು ಅನ್ನೋದನ್ನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಹೇಳಲಾಗಿದೆ. ಅಂದ್ರೆ ಭಾಸ್ಕರ್ ಶೆಟ್ಟಿಯನ್ನ ಅಷ್ಟು ಬರ್ಬರವಾಗಿ ಕೊಲೆ ಮಾಡಿಬಿಟ್ಟಿದ್ದಾರೆ ಈ ಕಿರಾತಕರು. ಪಾಪ bhaskar shetty ಯಾವ ಹೆಂಡತಿ ಮಗನಿಗೋಸ್ಕರ ದೂರ ದೇಶಕ್ಕೆ ದುಡಿಯೋಕೆ ಹೋಗಿದ್ರೋ ಅವರೇ ಸೇರ್ಕೊಂಡು ಭಾಸ್ಕರ್ ಶೆಟ್ಟಿಯನ್ನ ಕೊಲೆ ಮಾಡಿಬಿಟ್ಟಿದ್ರು. ಮರ್ಡರ್ ಕಥೆ ಇಲ್ಲಿಗೆ ನಿಲ್ಲಲ್ಲ. bhaskar shetty ಅವರನ್ನ ಅವರ ಮನೆಯಲ್ಲಿ ಕೊಲೆ ಮಾಡಿದ ನಂತರ ಅವರ ಬಾಡಿಯನ್ನ ರ್ಯಾಪ್ ಮಾಡಿ ಕಾರಿನ ಡಿಕ್ಕಿಯಲ್ಲಿಟ್ಟು ಸೀದಾ ನಿರಂಜನ್ ಭಟ್ ಮನೆಗೆ ತಗೊಂಡು ಹೋಗ್ತಾರೆ. ನಿರಂಜನ್ ಜ್ಯೋತಿಷಿಯಾಗಿದ್ರಿಂದ ಯಾವಾಗಲೂ ಅವನ ಮನೆಯಲ್ಲಿ ಪೂಜೆ, ಹೋಮ, ಹವನ ಮಾಡಿಸ್ತಾನೆ ಇರ್ತಿದ್ದ. ಹೀಗಾಗಿ ಅವನ ಮನೆಯಲ್ಲಿ ಒಂದು ದೊಡ್ಡದಾದ ಹವನಕುಂಡ ಕೂಡ ಇತ್ತು. ಹವನಕುಂಡದಲ್ಲಿ ಕಟ್ಟಿಗೆ ಇಟ್ಟಿಗೆ ಜೋಡಿಸಿ ಇಪ್ಪತ್ತು ಲೀಟರ್ ಪೆಟ್ರೋಲ್ ಇಟ್ಕೊಂಡು ಅವರ ಬಾಡಿಯನ್ನ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಅದೇ ಹೋಮಕುಂಡದಲ್ಲಿ ಹಾಕಿ ಸುಟ್ಟಾಕ್ಬಿಡ್ತಾರೆ. ಶವ ಸುಟ್ಟೋದ ನಂತರ ರಾಜೇಶ್ವರಿ ತನ್ನ ಡ್ರೈವರ್ ರಾಘವೇಂದ್ರನನ್ನ ಕರೆದು ಬೂದಿಯನ್ನ ನದಿಗೆ ಬಿಸಾಕಿ ಬರುವಂತೆ ಹೇಳಿದ್ಲಂತೆ. ಅಫ್ಕೋರ್ಸ್ ಎಲ್ರಿಗೂ ಆಗ ಡೌಟ್ ಬಂದೇ ಬರುತ್ತೆ. ಆಗ ರಾಘವೇಂದ್ರ ಏನಿದು, ಏನ್ ಪೂಜೆ ಅಂತ ಕೇಳಿದಾಗ, ಮಗನ ಹೆಸರಲ್ಲಿ ಸ್ಮಶಾನ ಕಾಳಿಯಾಗ ಮಾಡಿಸಿದ್ದೀನಿ, ಇದಕ್ಕೋಸ್ಕರ ಏಳು ಕೋಳಿಗಳನ್ನ ಬಲಿ ಕೊಟ್ಟಿದ್ದೀವಿ ಅಂತ ಹೇಳಿದ್ಲು. ಇಷ್ಟು ಹೇಳಿದ್ಮೇಲೆ ನಿಜ ಅಂದ್ಕೊಂಡು ಡ್ರೈವರ್ ರಾಘವೇಂದ್ರ ಬೂದಿಯನ್ನ ಹಾಗೂ ಹವನಕ್ಕೋಸ್ಕರ ಉಪಯೋಗಿಸಿದ್ದ ಇಟ್ಟಿಗೆಗಳನ್ನ ಪಳ್ಳಿ ನದಿಗೆ ಎಸೆದು ಬಂದಿದ್ದ. ಆದ್ರೆ ಈ ಹವನ ಕುಂಡದಲ್ಲಿ ತನ್ನ ಮಾಲೀಕನ ಶವ ಸುಟ್ಟಿರುವ ಬಗ್ಗೆ ಈತನಿಗೆ ಕಿಂಚಿತ್ತೂ ಗೊತ್ತಿರಲಿಲ್ಲ. ಇಷ್ಟೆಲ್ಲ ಆದ್ಮೇಲೆ ಸಾಕ್ಷ್ಯಗಳು ಪೊಲೀಸರಿಗೆ ಸಿಗ್ಬಾರ್ದು ಅಂತ ಯೋಚನೆ ಮಾಡಿ ಹವನ ಕುಂಡದ ಕೆಳಗಡೆ ಇರೋ ಎಲ್ಲ ಟೈಲ್ಸ್ಗಳನ್ನ ಚೇಂಜ್ ಮಾಡಿಸಿಬಿಡಿ ಅಂತ ನಿರಂಜನ್ ತನ್ನ ತಂದೆ ಶ್ರೀನಿವಾಸ್ಗೆ ಹೇಳಿದ್ದ. ಆದ್ರೆ ತನ್ನ ಮಗ ಹೀಗೆ ಕೊಲೆ ಮಾಡಿ ಟೈಲ್ಸ್ ಚೇಂಜ್ ಮಾಡಿಸ್ತಾ ಇದ್ದಾನೆ ಅಂತ ತಂದೆಗೂ ಗೊತ್ತಿರಲಿಲ್ಲ. ಟೈಲ್ಸ್ ಚೇಂಜ್ ಆಯಿತು, ಎಲ್ಲ ಮುಗೀತು, ನಾವೀಗ ಮೂರೂ ಜನ ಆರಾಮಾಗಿರಬಹುದು, ಯಾರ ಟೆನ್ಷನ್ ಕೂಡ ಇಲ್ಲ ಅಂತ ಆರೋಪಿಗಳು ಮಸ್ತ್ ಮಜಾ ಮಾಡಿಕೊಂಡು ಐಷಾರಾಮಿ ಜೀವನ ನಡೆಸ್ತಾ ಇದ್ರು. ನೋಡಿ, ಭಾಸ್ಕರ್ ಶೆಟ್ಟಿಗೆ ಹೆಂಡತಿ ಮಗನ ಪ್ರೀತಿ ಅಂತೂ ಸಿಗ್ಲಿಲ್ಲ. ಆದ್ರೆ ತಾಯಿ ಗುಲಾಬಿ ಶೆಟ್ಟಿ ಮಾತ್ರ ಮಗ ಭಾಸ್ಕರ್ ಶೆಟ್ಟಿಯನ್ನ ಜೀವಕ್ಕಿಂತ ಹೆಚ್ಚು ಪ್ರೀತಿಸ್ತಾ ಇದ್ರು. ಗುಲಾಬಿ ಶೆಟ್ಟಿ ಪ್ರತಿದಿನ ಮಗನ ಜೊತೆ ಮಾತಾಡ್ತಾ ಇದ್ರು. ಆದ್ರೆ ಯಾವಾಗ ಜುಲೈ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತಕ್ಕೆ bhaskar shetty ಫೋನ್ ಮಾಡ್ಲಿಲ್ವೋ ಮಾತಾಡ್ಲಿಲ್ವೋ ಅಮ್ಮನಿಗೆ ಟೆನ್ಷನ್ ಸ್ಟಾರ್ಟ್ ಆಗಿದೆ. ಯಾಕಂದ್ರೆ ದಿನಾ ಫೋನಲ್ಲಿ ಮಾತಾಡೋ ಮಗ ಎರಡು ದಿನ ಆದ್ರೂ ಮಾತಾಡ್ಲಿಲ್ವಲ್ಲ ಯಾಕೆ ಅಂತ ಗಾಬರಿಯಾಗಿದೆ. ಆಗ ತನ್ನ ಮಗನಿಗೆ ಏನೋ ಆಗಿರಬಹುದು ಅಂತ ಹೆದರ್ಕೊಂಡು ಸೀದಾ ಮಣಿಪಾಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡ್ತಾರೆ. ಪೊಲೀಸರು ಅವರನ್ನ ಕೂರಿಸಿ ಸಮಾಧಾನ ಮಾಡಿ ಎಲ್ಲ ವಿಚಾರಿಸಿ ನಿಮಗೆ ಯಾರ ಮೇಲಾದರೂ ಡೌಟ್ ಇದೆಯಾ ಅಂತ ಕೇಳಿದಾಗ ಸೊಸೆ, ಮೊಮ್ಮಗ ಮತ್ತು ಜ್ಯೋತಿಷಿ ನಿರಂಜನ್ ಮೇಲೆ ಅನುಮಾನ ಇದೆ ಅಂತ ಹೇಳ್ತಾರೆ. ತಕ್ಷಣ ಪೊಲೀಸರು ಭಾಸ್ಕರ್ ಮನೆಗೆ ಹೋದಾಗ ಆ ದಿನ ಅವರು ಹಾಕ್ಕೊಂಡಿದ್ದ ಶೂ ಅಲ್ಲೇ ಇದ್ವು. ಆದರೆ ಭಾಸ್ಕರ್ ಮಾತ್ರ ಕಾಣಿಸ್ತಾ ಇರಲಿಲ್ಲ. ಕಳ್ತನ ಆಗಿರಬಹುದಾ ಅಂತ ಪೊಲೀಸರು ಮನೆಯೆಲ್ಲ ಸರ್ಚ್ ಮಾಡಿದಾಗ ಕಳ್ತನ ಕೂಡ ಆಗಿರಲಿಲ್ಲ, ಎಲ್ಲ ವಸ್ತುಗಳು ಹಾಗೇ ಇದ್ವು. ಅಲ್ಲದೆ ಭಾಸ್ಕರ್ ಎಲ್ಲಾದರೂ ಹೋಗಿರಬಹುದಾ ಅನ್ನೋದಕ್ಕೆ ಯಾರಿಗೂ ಒಂದು ಮೆಸೇಜ್ ಅಥವಾ ಮೇಲ್ ಕೂಡ ಮಾಡಿರಲಿಲ್ಲ. ಏನು ಸುಳಿವೇ ಇರಲಿಲ್ಲ. ಮೊದಲೇ ದೊಡ್ಡ ಕುಳ, ಯಾರಾದರೂ bhaskar shetty ಅವರನ್ನ ಕಿಡ್ನ್ಯಾಪ್ ಮಾಡಿರಬಹುದಾ ಅಂತ ಪೊಲೀಸರು ತನಿಖೆ ಸ್ಟಾರ್ಟ್ ಮಾಡ್ತಾರೆ. ಈ ವೇಳೆ ಪೊಲೀಸರಿಗೆ ಮಗ ನವನೀತ್ ಜುಲೈ ಒಂಬತ್ತಕ್ಕೆ ಪ್ರಾಪರ್ಟಿಗೋಸ್ಕರ ತನ್ನ ತಂದೆಗೆ ಹೊಡೆಯಕ್ಕೆ ಹೋಗಿದ್ದ ಅನ್ನೋ ವಿಷಯ ಗೊತ್ತಾಗುತ್ತೆ. ಪೊಲೀಸರು ಊರಲ್ಲೆಲ್ಲ ವಿಚಾರಣೆ ಮಾಡಿದಾಗ ಈ ಜ್ಯೋತಿಷಿ ನಿರಂಜನ್ ಭಟ್ ರಾಜೇಶ್ವರಿಗೆ ತುಂಬಾ ಕ್ಲೋಸ್ ಇದ್ದ ಅನ್ನೋ ಮಾಹಿತಿ ಸಿಗುತ್ತೆ. ಆಗ ಪೊಲೀಸರು ತಕ್ಷಣ ನಿರಂಜನ್ನನ್ನ ವಿಚಾರಣೆಗೆ ಕರೆದಾಗ ಈ ಚಾಲಾಕಿ ನಿರಂಜನ್ ಮೊದಲು ಭಾಸ್ಕರ್ ಶೆಟ್ಟಿಯ ಜಾತಕವನ್ನ ಪೊಲೀಸ್ ಸ್ಟೇಷನ್ನಲ್ಲಿದ್ದ ಟೇಬಲ್ ಮೇಲೆ ಹಾಕ್ತಾನೆ. ನಂತರ ಅವರ ಭವಿಷ್ಯವಾಣಿ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. bhaskar shetty ಜಾಸ್ತಿ ದಿನ ಬದುಕೋಲ್ಲ, ಅವರು ಅಲ್ಪಾಯುಷಿ, ಅವರಿಗೆ ಕಂಟಕ ಇದೆ, ಸಂಧಿ ಇದೆ, ಅವರಿಗೆ ಬಿಸ್ನೆಸ್ನಲ್ಲಿ ಶತ್ರುಕಾಟ ಇದ್ದು ಅವರ ಜೀವಕ್ಕೆ ಅಪಾಯ ಇದೆ ಅಂತ ಪುಂಗಿ ಬಿಡ್ತಾನೆ. ಆದರೆ ಪೊಲೀಸರು ಇಂಥ ಪುಂಗಿದಾಸರನ್ನ ಎಷ್ಟು ನೋಡಿಲ್ಲ, ಇವನ್ ಮಾತಿನ ಮೇಲೆ ನಂಬಿಕೆ ಇರಲಿಲ್ಲ. ನಿರಂಜನ್ ಯಾವಾಗ ಫುಲ್ ಕಾನ್ಫಿಡೆನ್ಸ್ನಲ್ಲಿ ಅವನು ಅಲ್ಪಾಯುಷಿ, ಜಾಸ್ತಿ ದಿನ ಬದುಕಲ್ಲ ಅಂತ ಹೇಳಿದ್ನೋ ಪೊಲೀಸರಿಗೆ ಇವನ್ ಮೇಲೆ ಅನುಮಾನ ಬಂದ್ಬಿಡುತ್ತೆ. ಆಗ್ಲೇ ತಮ್ಮ ರೀತಿಯಲ್ಲಿ ವಿಚಾರಣೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಅಲ್ಲದೆ ಡ್ರೈವರ್ ರಾಘವೇಂದ್ರನನ್ನ ಕೂಡ ಪೊಲೀಸರು ಸ್ಟೇಷನ್ಗೆ ಕರ್ಕೊಂಡು ಬರ್ತಾರೆ. ಆಗ ಡ್ರೈವರ್ ಆ ರಾತ್ರಿ ಏನೆಲ್ಲ ಆಯಿತು ಎಲ್ಲವನ್ನ ಪೊಲೀಸರಿಗೆ ಹೇಳ್ತಾನೆ. ಹೀಗೆ ಡ್ರೈವರ್ ಹೇಳಿದ ಮಾಹಿತಿ ಬೆನ್ನತ್ತಿದ್ದ ಪೊಲೀಸರು ಪ್ರಕರಣ ಭೇದಿಸ್ತಾರೆ.
ಆಗಸ್ಟ್ ಏಳಕ್ಕೆ ರಾಜೇಶ್ವರಿ ಮತ್ತು ನವನೀತ್ನನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಆಗಸ್ಟ್ ಎಂಟಕ್ಕೆ ನಿರಂಜನ್ನನ್ನ ಪೊಲೀಸರು ಬಂಧಿಸಿದ್ರು. ಆಗಸ್ಟ್ ಹತ್ತಕ್ಕೆ ಪಳ್ಳಿ ನದಿಯಿಂದ ಭಾಸ್ಕರ್ ಮೂಳೆಗಳನ್ನ ಪೊಲೀಸರು ರಿಕವರಿ ಮಾಡಿ ಅದನ್ನ ಲ್ಯಾಬ್ಗೆ ಕಳಿಸಿದಾಗ ಡಿ ಎನ್ ಎ ರಿಪೋರ್ಟ್ನಿಂದ ಅದು ಭಾಸ್ಕರ್ ಶೆಟ್ಟಿಯದ್ದೇ ಮೂಳೆಗಳು ಅಂತ ಕನ್ಫರ್ಮ್ ಆಗಿತ್ತು. ಪೊಲೀಸರು ರಾಜೇಶ್ವರಿ, ನವನೀತ್, ನಿರಂಜನ್, ರಾಘವೇಂದ್ರ ಮತ್ತು ಶ್ರೀನಿವಾಸ್ ಹೀಗೆ ಒಟ್ಟು ಐದು ಜನರನ್ನ ಅರೆಸ್ಟ್ ಮಾಡಿದ್ರು. ಈ ಪ್ರಕರಣ ಇನ್ನೂ ಕೋರ್ಟ್ನಲ್ಲಿ ನಡೀತಾ ಇದೆ. ಈ ಕೇಸ್ ನಡೆಯುತ್ತಿರುವಾಗಲೇ ನಿರಂಜನ್ ತಂದೆ ಶ್ರೀನಿವಾಸ್ ಜೂನ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತಕ್ಕೆ ಮೃತಪಟ್ಟಿದ್ದಾರೆ. ಆರೋಪಿ ರಾಘವೇಂದ್ರಗೆ ಅಕ್ಟೋಬರ್ ಒಂದು ಎರಡು ಸಾವಿರದ ಹದಿನಾರಕ್ಕೆ ಜಾಮೀನು ಸಿಕ್ಕಿದೆ. ಎರಡು ವರ್ಷದ ನಂತರ ರಾಜೇಶ್ವರಿಗೂ ಬೇಲ್ ಸಿಕ್ಕಿತ್ತು. ಆದರೆ ಈ ಪ್ರಕರಣದಲ್ಲಿ ಏನಾಗಿದೆ ಅಂತ ಲೇಟೆಸ್ಟ್ ಇನ್ಫಾರ್ಮೇಷನ್ ಇನ್ನೂ ಲಭ್ಯವಾಗಬೇಕಿದೆ. ಒಟ್ನಲ್ಲಿ ಗಂಡನಿಂದ ಬೇಸತ್ತೋ ಅಥವಾ ಪರಪುರುಷನ ಮೋಹದ ಪಾಶಕ್ಕೆ ಸಿಲುಕಿಯೋ ಇಲ್ಲ ಹಣದ ದುರಾಸೆಯಿಂದಲೋ ರಾಜೇಶ್ವರಿ ತನ್ನ ಗಂಡನನ್ನೇ ಕೊಲೆ ಮಾಡಿರೋ ಆರೋಪ ಎದುರಿಸ್ತಾ ಇದ್ದಾಳೆ. ಇನ್ನೊಂದೆಡೆ ಅಪ್ಪ ಅಂದರೆ ಮಕ್ಕಳಿಗೆ ಸರ್ವಸ್ವ ಆಗಿರ್ತಾನೆ. ಮಗ ಚೆನ್ನಾಗಿರಲಿ ಅಂತ ಅಪ್ಪ ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದ. ಇದರ ಬಗ್ಗೆ ಸ್ವಲ್ಪನೂ ಯೋಚನೆ ಮಾಡದೆ ಅಪ್ಪನನ್ನೇ ಕೊಲ್ಲುವಷ್ಟು ನೀಚ ಕೃತ್ಯ ಮಾಡಿದ್ದಾನೆ ಅನ್ನೋದು ಮಗ ನವನೀತ್ ಮೇಲಿರೋ ಆರೋಪ. ಇದೆಲ್ಲದರ ಮಧ್ಯೆ ಪುತ್ರ ಶೋಕಂ ನಿರಂತರಂ ಅನ್ನೋ ಹಾಗೆ ತಾಯಿ ಗುಲಾಬಿ ಶೆಟ್ಟಿ ಮಾತ್ರ ತನ್ನ ಮಗನ ನೆನಪಲ್ಲೇ ದಿನ ದೂಡ್ತಾ ಇದ್ದಾರೆ.